ಶೀರ್ಷಿಕೆ ಮರೆವೆನೇನೆ ನಿನ್ನ ನಾನು ಒಲವಿನಮೃತಧಾರೆಯ ಅನ್ನುವ ಕವಿತೆ. ಮರೆವೆನೇನೆ ನಿನ್ನ ನಾನು ಒಲವಿನಮೃತಧಾರೆಯ, ಧರೆಯ ಚೆಲುವನೆಲ್ಲ ಎರಕ ಒಯ್ದ ಪ್ರಿಯೆಯ. ಮರೆವೆನೇನೆ ನಿನ್ನ ನಾನು ಒಲವಿನಮೃತಧಾರೆಯ, ಧರೆಯ ಚೆಲುವನೆಲ್ಲ ಎರಕ ಹೊಯ್ದ ಪ್ರಿಯೆಯ, ಕರೆವ ಕೊರಳ ಪ್ರೀತಿ ಸ್ವರದ ಮಧುರ ಗೀತೆಯ. ಮರೆವೆನೇನೆ ನಿನ್ನ ನಾನು ಒಲವಿನಮೃತಧಾರೆಯ, ಧರೆಯ ಚೆಲುವನೆಲ್ಲ ಎರಕ ಹೊಯ್ದ ಪ್ರಿಯೆಯ, ಕರೆವ ಕೊರಳ ಪ್ರೀತಿ ಸ್ವರದ ಮಧುರತೆಯ ಗೀತೆಯ. ದೂರ ದಾರಿ ಯಾದರೇನ ಅಂತರಂಗದ ಘಮವು, ಯಾರೇನ ಅಂದರೇನ ನಂಬುಗೆಯ ಅನುರಾಗವು, ಹಾರಿ ಬರುವೆ ಆ ಕ್ಷಣವೇ ಬಿಡಿಸದೊಂದು ಬಂಧವು. ದೂರ ದಾರಿಯಾದರೇನ ಅಂತರಂಗದ ಘಮವು, ಯಾರೇನ ಅಂದರೇನ ನಂಬುಗೆಯ ಅನುರಾಗವು, ಹಾರಿ ಬರುವೆ ಆ ಕ್ಷಣವೇ ಬಿಡಿಸದೊಂದು ಬಂಧವು, ಬಿಡಿಸದೊಂದು ಬಂಧವು. ಮರೆವೆನೇನೆ ನಿನ್ನ ನಾನು ಒಲವಿನಮೃತಧಾರೆಯ, ಧರೆಯ ಚೆಲುವನೆಲ್ಲ ಎರಕ ಹೊಯ್ದ ಪ್ರಿಯೆಯ, ಕರೆವ ಕೊರಳ ಪ್ರೀತಿ ಸ್ವರದ ಮಧುರ ಗೀತೆಯ. ಯಾವ ಹೂವಬನ ನಡುವೆ ನಾನು ಮನದಣಿವ ಚೆಲುವು, ಹೂವ ಬನದ ನಡುವೆ ನಾನು ಮನದಣಿವ ಚೆಲುವು, ಯಾವುದೇನೋ ಋಣವಿರೆ ತಂದು ಸಮ್ಮಿಲನವು, ಕಾವುದಾವ ಕರಣೆ ಕೈಯೋ ಭಾಗ್ಯ ಸಂಭ್ರಮವು. ಹೂವಬನ ನಡುವೆ ನಾನು ಮನದಣಿವ ಚೆಲುವು, ಯಾವುದೇನೋ ಋಣವಿರೆ ತಂದು ಸಮ್ಮಿಲನವು, ಕಾವುದಾವ ಕಾವುದಾವ ಕರುಣೆ ಕೈಯೋ ಭಾಗ್ಯ ಸಂಭ್ರಮವು, ಭಾಗ್ಯ ಸಂಭ್ರಮವು. ಮರೆವೆನೇನೆ ನಿನ್ನ ನಾನು ಒಲವಿನಮೃತಧಾರೆಯ, ಧರೆಯ ಚೆಲುವನೆಲ್ಲ ಎರಕ ಹೊಯ್ದ ಪ್ರಿಯೆಯ, ಕರೆವ ಕೊರಳ ಪ್ರೀತಿ ಸ್ವರದ ಮಧುರ ಗೀತೆಯ. ಅಚ್ಚರಿಯ ಸೂತ್ರ ಬಿಗಿದಿರುವ ಭಾವಸಂಪುಟವು, ಮೆಚ್ಚಿರುವೆ ಗುಣದ ಗಣಿ ಸನ್ನಡತೆಯ ಸಹಕಾರವು, ಅಚ್ಚಿಹೇ ಎದೆಯ ಹಣತೆ ಭವ್ಯ ಬೆಳಕಿನ ಅನುಭವವು. ಅಚ್ಚರಿಯ ಸೂತ್ರ ಬಿಗಿದಿರುವ ಭಾವಸಂಪುಟವು, ಮೆಚ್ಚಿರುವೆ ಗುಣದ ಗಣಿ ಸನ್ನಡತೆಯ ಸಹಕಾರವು, ಹಚ್ಚಿಯೇ ಎದೆಯ ಹಣತೆಯ ಭವ್ಯ ಬೆಳಕಿನ ಅನುಭವವು, ಭವ್ಯ ಬೆಳಕಿನ ಅನುಭವವು. ಮರೆವೆನೇನೆ ನಿನ್ನ ನಾನು ಒಲವಿನಮೃತಧಾರೆಯ, ಧರೆಯ ಚೆಲುವನೆಲ್ಲ ಎರಕ ಹೊಯ್ದ ಪ್ರಿಯೆಯ, ಕರೆವ ಕೊರಳ ಪ್ರೀತಿ ಸ್ವರದ ಮಧುರ ಗೀತೆಯ.
ಕಾಡುವಂತ ಕೈ ಮನಗಳಿದ್ದು ಹೂವಿನ ಘಮವು, ಹಾಡು ಪಾಡು ಏನೇ ಇದ್ದರೂ ಗಂಧರ್ವಲೋಕವು, ಬೇಡುವ ದಾಸ ಕೊಡುವ ಕರುಣಿ ಕೊರೆಯಾಗವು. ಕಾಡುವಂತ ಕೈ ಮನಗಳಿದ್ದು ಹೂವಿನ ಘಮವು, ಹಾಡು ಪಾಡು ಏನೇ ಇದ್ದರೂ ಗಂಧರ್ವಲೋಕವು, ಬೇಡುವ ದಾಸ ಕೊಡುವ ಕರುಣಿ ಕೊರೆಯಾಗವು. ಬೇಡುವ ದಾಸ ಕೊಡುವ ಕರುಣಿ ಕೊರೆಯಾಗವು. ಮರೆವೆನೇನೆ ನಿನ್ನ ನಾನು ಒಲವಿನಮೃತ ಧಾರೆಯ, ಧರೆಯ ಚೆಲುವನೆಲ್ಲ ಎರಕ ಹೊಯ್ದ ಪ್ರಿಯೆಯ, ಕರೆವ ಕೊರಳ ಪ್ರೀತಿ ಸ್ವರದ ಮಧುರ ಗೀತೆಯ, ಕರೆವ ಕೊರಳ ಪ್ರೀತಿ ಸ್ವರದ ಮಧುರ ಗೀತೆಯ, ಮರೆವೆನೇನೆ ನಿನ್ನ ನಾನು ಒಲವಿನಮೃತ ಧಾರೆಯ. ನಮಸ್ಕಾರ.